I A S ಮತ್ತು I P S ಆಫೀಸರ್ಗಳ ಮೇಲೆ ಯಾವ ರೀತಿಯ ದಾಳಿ ಆಗಲಿ ಅಥವಾ ತನಿಖೆಯಾಗಲಿ ಮಾಡ್ತಾ ಇಲ್ಲ. ನಮಗೆ ಗೊತ್ತಿರೋ ಹಾಗೆ ಹಿಂದೆ ಎರಡು ಸಾವಿರದ ಒಂಬತ್ತು ಹತ್ತರ ಸುಮಾರಿನಲ್ಲಿ ವಿಧಾನಸೌಧದ ಪಕ್ಕದಲ್ಲಿರುವಂತಹ ಶಾಸಕರ ಭವನದಲ್ಲಿ ಆವತ್ತಿನ ಒಬ್ಬ ಶಾಸಕ ಲಂಚ ತೆಗೆದುಕೊಳ್ತಿರುವಾಗ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರಿದ್ದರು. ಅವರ ಅಧೀನದಲ್ಲಿ ಮಧುಕರ್ ಶೆಟ್ಟಿ ಅಂತ ಬೆಂಗಳೂರಿನ ಎಸ್ ಪಿ ಇದ್ರು. ಅವರು ಲೋಕಾಯುಕ್ತ ಬೆಂಗಳೂರು ನಗರ ಎಸ್ ಪಿ ಆಗಿ ಅವರು ನೇರವಾಗಿ ಹೋಗಿ ಶಾಸಕನನ್ನೇ ಬಂಧಿಸಿ ಕರ್ಕೊಂಡು ಬಂದಿದ್ರು. ಅಂತಹ ಒಂದು ಉತ್ತಮವಾದ ಹೆಸರು ಕರ್ನಾಟಕದ ಪೊಲೀಸರಿಗೆ ಮತ್ತು ಲೋಕಾಯುಕ್ತಕ್ಕೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹುತೇಕ I A S I ಆಫೀಸರ್ಗಳು ಮತ್ತು I P S ಅಧಿಕಾರಿಗಳು ಪರಮಭ್ರಷ್ಟರು, ರಾಜಿ ಮಾಡಿಕೊಳ್ಳುವಂಥವರು ಮತ್ತು ಕರ್ತವ್ಯ ನಿಷ್ಠೆ ಇಲ್ಲದಿರುವವರು ಅನ್ನುವಂಥ ಕುಖ್ಯಾತಿಯನ್ನು ಕರ್ನಾಟಕದಲ್ಲಿ ಪಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರಿಗಳು, ಇವರು ರೂಪಾ ಡಿ I P S ಇರಬಹುದು ಅಥವಾ ರವಿ ಡಿ ಚನ್ನಣ್ಣವರು ಇರಬಹುದು, ಈ ಥರ ಹಲವಾರು ಜನ ಇತ್ತೀಚೆಗೆ ತಾನೇ ರಾಜೀನಾಮೆ ಕೊಟ್ಟು ಹೋದಂತಹ ಅಣ್ಣಾಮಲೈ ಇವರು ತಮ್ಮ ಕರ್ತವ್ಯದ ಜೊತೆಗೇನೆ ತಮ್ಮ ಭಾಷಣಗಳಿಂದ ಬಹಳ ಜನಪ್ರಿಯರಾದವರು. ಇದರಲ್ಲಿ ರೂಪಾ ಡಿ ಅವರು ಇದ್ದಿದ್ರಲ್ಲಿ ಬಹಳ ದಕ್ಷತೆಯಿಂದ ಕೆಲಸ ಮಾಡ್ತಾ ಬರ್ತಿರುವಂಥವರು ಮತ್ತು ವ್ಯವಸ್ಥೆಯಲ್ಲಿ ಇದ್ದುಕೊಂಡೇ ಅವರು ಒಂಥರ ವಿಸಲ್ ಬ್ಲೋವರ್ ಥರಕ್ಕೂ ಕೆಲಸ ಮಾಡಿದಂಥವ್ರು. ಅವ್ರ ಬಗ್ಗೆ ಸಮ್ ಸಮಾಜದಲ್ಲಿ ಒಳ್ಳೆ ಅಭಿಪ್ರಾಯ ಇದೆ ಮತ್ತು ಅವರು ಭಾಷಣ ಮಾಡೋದಕ್ಕಂತಲೇ ಹೋಗಿ ಊರೆಲ್ಲ ತಿರುಗಾಡ್ಕೊಂಡು ಮಾಡೋರು ಅಂತ ಅಲ್ಲ, ಅವರ ಕರ್ತವ್ಯದ ಕಾರಣಕ್ಕಾಗಿ ಅಲ್ಲಿ ಇಲ್ಲಿ ಒಂದಷ್ಟು ಮಾತನಾಡ್ತಾ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರುವಂಥವ್ರು. ಅವ್ರು ಏನೇನು ಕೆಲಸ ಮಾಡಿದ್ದಾರೆ, ಎಷ್ಟು ದಕ್ಷತೆಯಿಂದ ಕೆಲಸ ನಿರ್ವಹಿಸಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳಿದೆ. ಆದರೆ ಅಣ್ಣಾಮಲೈ ಮತ್ತು ರವಿ ಡಿ ಚನ್ನಣ್ಣವರು ಅವರು ಒಂದು ಸ್ಫೂರ್ತಿದಾಯಕ ಭಾಷಣಗಳ ಮೂಲಕ ಮತ್ತು ಖಾಕಿ ಬಟ್ಟೆಗೆ ಅದರದೇ ಆದಂಥ ಒಂದು ಖದರು ಮತ್ತು ಗ್ಲಾಮರ್ ಇದೆ. ಜನ ಅದನ್ನು ನೋಡಿದ ತಕ್ಷಣಕ್ಕೆ ಬಹಳ ಒಂದು ರೀತಿಯಲ್ಲಿ ಸ್ಫೂರ್ತಿ, ರೋಮಾಂಚನ ಇವೆಲ್ಲವೂ ಅವ್ರಿಗಾಗುತ್ತೆ. ಅದೇ ಕಾರಣಕ್ಕಾಗಿ ಅಂಥ ಖಾಕಿ ಬಟ್ಟೆಗಳು ಹಾಕ್ಕೊಂಡಿರುವಂಥ ಇವರು ಶಾಲೆಗಳಿಗೆ, ಕಾಲೇಜುಗಳಿಗೆ, ಬೇರೆ ಬೇರೆ ಸಾಮಾಜಿಕ ಸಭೆಗಳಿಗೆ ಹೋಗಿ ಅವರು ಕೆಲಸ ಮಾಡಿದ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದೇನೋ ದೇಶ ಪ್ರೇಮದ ವಿಚಾರವಾಗಿ, ಹಲವಾರು ಏನು ಸಾಮಾಜಿಕ ವಿಚಾರಗಳ ಬಗ್ಗೆ ಆಗಲಿ ಆಶಾದಾಯಕವಾಗಿ ಭಾಷಣಗಳನ್ನ ಮಾಡ್ತಾ ಬಂದಾಗ ರಾಜ್ಯಾದ್ಯಂತ ಲಕ್ಷಾಂತರ ಜನ ಅವರನ್ನು ಮೆಚ್ಕೊಂಡಿದ್ದಾರೆ, ಅವರ ಫ್ಯಾನ್ಗಳಾಗಿದ್ದಾರೆ. ಕೆಲವೊಬ್ಬರು ಜಾತಿ ಕಾರಣಕ್ಕಾಗಿ ಫ್ಯಾನ್ ಕ್ಲಬ್ಗಳನ್ನು ಮಾಡ್ಕೊಂಡಿದ್ದಾರೆ, ಇನ್ನೊಂದಷ್ಟು ಜನ ಸಕಾರಾತ್ಮಕವಾಗಿ ಫ್ಯಾನ್ ಕ್ಲಬ್ಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಇತ್ತೀಚೆಗೆ ರವಿ ಡಿ ಚನ್ನಣ್ಣನವರ ಅವರ ಬಗ್ಗೆ ಕೇಳಿ ಬಂದಂಥ ಆರೋಪಗಳು ಬಹಳ ಗಾಬರಿ ಹುಟ್ಟಿಸುವಂಥವು. ಇವರು ಇಲ್ಲಿಯ ತನಕ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನೇ ಭಾಷಣಗಳಲ್ಲಿ ಹೇಳ್ತಾ ಬರ್ತಾ ಇದ್ರು. ಮತ್ತೆ ಇವತ್ತು ಪ್ರತಿಯೊಂದು ಸಮ ಸಂದರ್ಭದಲ್ಲಿಯೂ ಸಮಾಜ ಒಂದು ಯಾವುದೋ ಒಂದು ಐಕನ್ಗಳನ್ನು ಹುಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ಸಾಮಾಜಿಕ ಮಾಧ್ಯಮಗಳು ಮತ್ತು ದೃಶ್ಯ ಮಾಧ್ಯಮಗಳ ಮೂಲಕ ರವಿ ಡಿ ಚನ್ನಣ್ಣನವರ್ ಒಂದು ರೀತಿಯ ಐಕಾನ್ ಆಗಿ ರಾಜ್ಯದ ಯುವಕ ಯುವತಿಯರಿಗೆ ಹೊರಹೊಮ್ಮಿದ್ರು, ಒಬ್ಬ ಪ್ರಾಮಾಣಿಕ ಅಧಿಕಾರಿ ಎನ್ನುವಂತಹ ತರಹದಲ್ಲಿ. ಆದರೆ ಸುಮಾರು ಒಂದು ಆರು ತಿಂಗಳ ಹಿಂದೆ ನಡೆದಂಥ ಒಂದು ಘಟನೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಂಥ ಒಂದು ಘಟನೆ.
ಅದು ಏನು ಅಂದರೆ, ಅಲ್ಲಿ ಒಬ್ಬ ಕ್ರಷರ್ ಉದ್ಯಮಿ ಯಾರಿಗೋ ಸುಮಾರು ಮೂರ್ನಾಲ್ಕು ಕೋಟಿ ಸಾಲ ಕೊಟ್ಟಿದ್ರು. ಆತ ಅದನ್ನು ಹಿಂದಿರುಗಿಸಿರಲಿಲ್ಲ, ಮೋಸ ಮಾಡಿರ್ತಾನೆ. ಅದಕ್ಕಾಗಿ ಇವರು ಹೋಗಿ ಅತ್ತಿಬೆಲೆ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲಿಸ್ತಾರೆ. ಆ ದೂರು ದಾಖಲಿಸಿದಾಗ ಆ ಯಾವ ವ್ಯಕ್ತಿಯ ವಿರುದ್ಧ ಇವರು ದೂರು ಕೊಟ್ಟಿರ್ತಾರೋ ಆತನನ್ನು ಕರೆದುಕೊಂಡು ಬರೋದಕ್ಕೆ ಅಥವಾ ವಿಚಾರಣೆ ಮಾಡೋದಕ್ಕೆ ಅಥವಾ ದೂರು ದಾಖಲಿಸೋದಕ್ಕೆ ಅಲ್ಲಿ ಲಂಚವನ್ನು ಕೇಳ್ತಾರೆ ಅಂತ. ಆವತ್ತು ಬೆಂಗಳೂರು ಈ ಭಾಗದ ಆ ಭಾಗದ ಅತ್ತಿಬೆಲೆ ಹೋಬಳಿ, ಅದು ಬೆಂಗಳೂರು ನಗರ ಜಿಲ್ಲೆ ಕಂದಾಯ ಇಲಾಖೆಯಲ್ಲಿ, ಆದರೆ ಅದು ಪೊಲೀಸ್ ಇಲಾಖೆಯ ವ್ಯಾಪ್ತಿಗೆ ಬಂದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗುತ್ತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ವರಿಷ್ಠಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿದ್ದವರು ರವಿ ಡಿ ಚನ್ನಣ್ಣನವರು. ಸೊ ಅವ್ರ ಹತ್ರನೂ ತೆಗೆದುಕೊಂಡು ಹೋಗ್ತಾರೆ ಇವರು ಆ ವಿಚಾರವನ್ನು. ಪೊಲೀಸರು, ಡಿ ವೈ ಎಸ್ ಪಿ ಮತ್ತು ಎಸ್ ಪಿ ಇವರು ಮೂವರು ಬೇರೆ ಬೇರೆ ಹಂತಗಳಲ್ಲಿ ಅತ್ತಿಬೆಲೆ ಪೊಲೀಸ್ ಠಾಣೆಯ ಯಾರು ಇನ್ಸ್ಪೆಕ್ಟರು ಮತ್ತು ಹೆಬ್ಬಗೋಡಿ ವಿಭಾಗದ ಡಿ ವೈ ಎಸ್ ಪಿ ಮತ್ತು ಅವರ ಮೇಲೆ ಇರುವಂತಹ ಎಸ್ ಪಿ, ಇಷ್ಟು ಹಂತಗಳಲ್ಲಿ ಸುಮಾರು ಐವತ್ತೈದು ಲಕ್ಷ ಹಣವನ್ನು ನನ್ನ ಹತ್ರ ಸುಲಿಗೆ ಮಾಡಿದ್ರು, ಇದರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಅವರು ಸುಮಾರು ಒಂದೆರಡು ಮೂರು ತಿಂಗಳ ಹಿಂದೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೀತಾರೆ. ಅದಾದ ನಂತರ ಆವತ್ತಿಗೆ ಒಂದು ಮಾಧ್ಯಮದಲ್ಲಿಯೂ ಆ ವಿಚಾರ ಬರುತ್ತೆ, ಆದರೆ ಬಹಳ ಜನ ಆ ಮಾಧ್ಯಮವನ್ನು ಗಮನಿಸೋದಿಲ್ಲ. ಆದರೆ ಕಳೆದ ತಿಂಗಳು the file dot in ವೆಬ್ಸೈಟಲ್ಲಿ ವಿಸ್ತೃತವಾಗಿ ಆ ವಿಚಾರವಾಗಿ ಒಂದು ವರದಿ ಬರುತ್ತೆ. ಅದರಲ್ಲಿ ರವಿ ಡಿ ಚನ್ನಣ್ಣನವರು ಸಹ ದುಡ್ಡು ತೆಗೆದುಕೊಂಡಿದ್ದಾರೆ, ಈ ಸುಮಾರು ಇಪ್ಪತ್ತೈದು ಲಕ್ಷ ಅವರಿಗೆ ಲಂಚವಾಗಿ ಕೊಡಲಾಗಿದೆ. ಎಸ್ I E ಮತ್ತು ಸಾರಿ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ರವಿ ಡಿ ಚನ್ನಣ್ಣನವರ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಕೆಲವು ಎ ಎಸ್ ಐಗಳು ಅವರಿಗೆ ಒಂದು ಐದು ಲಕ್ಷ ರೂಪಾಯಿ ಕೊಡಲಾಗಿದೆ ಅನ್ನುವಂತಹ ಮಾಹಿತಿ ಅದರಲ್ಲಿ ಇರುತ್ತೆ. ಸತತವಾಗಿ ಒಂದು ಆರು ಏಳು ಫಾಲೋ ಅಪ್ ಸ್ಟೋರಿಗಳನ್ನು ಆ the file dot ಇನ್ನಲ್ಲಿ ವರದಿ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವೈರಲ್ ಆಗುತ್ತೆ ಈ ವಿಚಾರ. ಯಾಕಂದರೆ ಎಲ್ಲರೂ ರವಿ ಡಿ ಚನ್ನಣ್ಣನವರು ಅಂದರೆ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ ಅಂತ ಭಾವಿಸಿದ್ರು. ಆದರೆ ಇಲ್ಲಿ ಯಾವುದೋ ಒಬ್ಬರು ಸಾಕ್ಷ್ಯಾಧಾರಗಳ ಸಮೇತವಾಗಿ ಮತ್ತೆ ರವಿ ಡಿ ಚನ್ನಣ್ಣನವರ ಹೆಸರನ್ನ ಪೊಲೀಸರು, ಇತರೆ ಪೊಲೀಸರು ಹೇಳ್ತಿರುವಂತಹ ಆಡಿಯೋಗಳನ್ನು ಪ್ರಕಟ ಮಾಡಿದಾಗ ಜನ ಒಂದು ರೀತಿಯಲ್ಲಿ ಏನು ಆಘಾತಕ್ಕೊಳಗಾದರು. ತಾವು ಯಾವುದನ್ನ ಒಂದು ಆದರ್ಶ ಮೂರ್ತಿ ಅಂದ್ಕೊಂಡಿದ್ರೋ ಆ ಆದರ್ಶ ಮೂರ್ತಿ ತಮ್ಮ ಕಣ್ಮುಂದೆಯೇ ಅಧಪತನವಾಗ್ತಾ ಇರುವಂತಹ ಒಂದು ವಿಚಾರ ಅವರಿಗೆ ಬಹಳ ಬಾಧೆ ಕೊಡ್ತು. ಅದೇ ಸಂದರ್ಭದಲ್ಲಿ ಜಗದೀಶ್ ಕೆ ಎನ್ ಅನ್ನುವಂತಹ ಒಬ್ಬ ಬೆಂಗಳೂರಿನ ವಕೀಲರು ಈ ವಿಚಾರವಾಗಿ ಬಹಳ ತೀವ್ರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ, ವಿಶೇಷವಾಗಿ ಫೇಸ್ಬುಕ್ ಲೈವಲ್ಲಿ ಮಾತನಾಡ್ತಾ ಬಂದರು. ಅವರು ಮಾತನಾಡ್ತಿದ್ದಂಥ ಕಾರಣಕ್ಕಾಗಿ ರವಿ ಡಿ ಚನ್ನಣ್ಣನವರಿಗೆ ಸೇರಿದಂತಹ ಹಲವಾರು ಅಕ್ರಮ ಆಸ್ತಿಗಳಿವೆ ಅಂತೇಳಿ ಹಲವಾರು ಜನ ಅವರಿಗೆ ಮಾಹಿತಿಯನ್ನ ಕೊಡ್ತಾ ಬಂದರು ಅಂತ ಕಾಣಿಸುತ್ತೆ. ಹಾಗಾಗಿ ಅವರು ಅದನ್ನ ಇವತ್ತು ಹೆಗ್ಗಡದೇವನಕೋಟೆಯಲ್ಲಿ ಇವ್ರದ್ದು ಆಸ್ತಿ ಇದೆ, ಇವತ್ತು ಗದಗಲ್ಲಿ ಆಸ್ತಿ ಇದೆ, ಇನ್ನೊಂದು ಕಡೆ ಆಸ್ತಿ ಇದೆ ಅಂತ ಹೇಳ್ತಾ ಬರ್ತೀವಿ.
ರವಿ ಡಿ ಚನ್ನಣ್ಣನವರು ತಮ್ಮ ಹಲವಾರು ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಬಂದಿದ್ದೇನು ಅಂದರೆ, ನಾನು ತುಂಬ ಬಡ ಕುಟುಂಬದಿಂದ ಬಂದವನು, ನಮಗೆ ಪಿತ್ರಾರ್ಜಿತ ಆಸ್ತಿ ಏನೂ ಇರಲಿಲ್ಲ, ತುಂಬ ಬಡತನದಲ್ಲಿ ಬೆಳೆದು ನಾನು ಎಲ್ಲೋ ಹೋಟೆಲಲ್ಲೋ ಈಗ ಏನೇನೋ ಕಷ್ಟಪಟ್ಟು ಕೆಲಸ ಮಾಡಿ I P S ಆಗಿದ್ದು ಅಂತ. ಸೊ ಸ ಜನ ಇದನ್ನೆಲ್ಲ ನೋಡಿ ಅವರ ತಂದೆ ಹೆಸರಲ್ಲಿ, ತಾಯಿ ಹೆಸರಲ್ಲಿ, ಎಲ್ಲೆಂದರಲ್ಲಿ ಆಸ್ತಿ ಇರೋದನ್ನ ಅಟ್ಲೀಸ್ಟ್ ಆ ದಾಖಲೆಗಳು ಅದನ್ನು ಹೇಳುತ್ತೆ. ಅದು ಎಷ್ಟು ಸತ್ಯಾಂಶ ಏನಿದೆ ಅನ್ನೋದನ್ನ ತನಿಖೆಯಲ್ಲಿ ನಾವು ಗಮ ನೋಡಬೇಕಾಗುತ್ತೆ. ಆದರೆ ಅಲ್ಲಿ ದಾಖಲೆಗಳು ಒಂದ್ರ ಮೇಲೆ ಒಂದು ಪುಂಖಾನುಪುಂಖವಾಗಿ ಇವರು ಜಗದೀಶ್ ಕೆ ಎನ್ ಅವರು ವಕೀಲರು ಹೊರಗಡ್ತಾ ಬಂದಾಗೆ ಜನರಲ್ಲಿ ರವಿ ಡಿ ಚನ್ನಣ್ಣನವರು ಸಹ ಭ್ರಷ್ಟಾಚಾರದಲ್ಲಿ ಪಾಲ್ದ ಪಾಲ್ಗೊಂಡಿದ್ದಾರೆ ಅನ್ನುವಂತಹ ಒಂದು ಅಭಿಪ್ರಾಯ ರೂಪುಗೊಳ್ತಾ ಹೋಯಿತು. ಇಲ್ಲಿ ನೂರಾರು ಸಾವಿರಾರು ಕೋಟಿ ಇವರು ಆಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರು ಮೇಲ್ನೋಟಕ್ಕೆ ರವಿ ಡಿ ಚನ್ನಣ್ಣನವರು ತಮ್ಮ ಹತ್ತು ಹನ್ನೆರಡು ವರ್ಷಗಳ ಸೇವಾವಧಿಯಲ್ಲಿ ಅವರು ಮತ್ತು ಅವರ ಕುಟುಂಬಸ್ಥರು ಕನಿಷ್ಠ ಅಂದ್ರೂ ಒಂದು ಹತ್ತಿಪ್ಪತ್ತು ಕೋಟಿ ಆಸ್ತಿ ಮಾಡಿರಬಹುದು ಅಂತ ನಾವು ಈ ದಾಖಲೆಗಳ ಆಧಾರದ ಮೇಲೆ ಹೇಳ್ಬೋದು. ನೂರಾರು ಸಾವಿರಾರು ಕೋಟಿ ಮಾಡಿದಾರೋ ಇಲ್ವೋ, ಆದರೆ ಇಷ್ಟು ಈ ಕಣ್ಣು ಮುಂದೆ ಇರುವಂಥ ದಾಖಲೆಗಳ ಆಧಾರದ ಮೇಲೆ. ಆದರೆ ಅವರಿಗೆ ಇಲ್ಲಿಯ ತನಕ ಅವರ ಸರ್ವಿಸ್ ಅವಧಿಯಲ್ಲಿ, ಅಧಿಕಾರಾವಧಿಯಲ್ಲಿ, ಸೇವಾವಧಿಯಲ್ಲಿ ಬಂದಿರುವಂಥ ಸಂಬಳ ಎಷ್ಟಿರಬಹುದು? ಸುಮಾರು ಒಂದೆರಡು ಕೋಟಿಗಳ ಸುಮಾರು ಹತ್ರ ಹತ್ರ ಅಥವಾ ಆಸುಪಾಸು. ಸೊ ಅದರಲ್ಲಿ ಅವರು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಎಲ್ಲ ಮಾಡಿ ಕೋಟ್ಯಾಂತರ ರೂಪಾಯಿ, ಹತ್ತಾರು ಕೋಟಿ ರೂಪಾಯಿ ಆಸ್ತಿ ಮಾಡೋದಕ್ಕೆ ಸಾಧ್ಯವಾ ಅನ್ನುವಂಥ ಒಂದು ಮೂಲಭೂತ ಪ್ರಶ್ನೆ ಇಲ್ಲಿ ಬರುತ್ತೆ. ಯಾವಾಗ ಇದು the file dot ಇನ್ನಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಬೇರೆ ಬೇರೆ ಥರಕ್ಕೆ ಬರೋದಕ್ಕೆ ಹೋಯ್ತೋ, ಹಲವಾರು ಮಾಧ್ಯಮಗಳು ಇದನ್ನು ಪ್ರಕಟ ಮಾಡಲಿಲ್ಲ. ಬೇರೆ ಬೇರೆ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ಮತ್ತು ಮುದ್ರಣ ಮಾಧ್ಯಮಗಳು ಇದನ್ನು ತೆಗೆದುಕೊಳ್ಳಲಿಲ್ಲ. ಯಾಕಂದರೆ ಇವತ್ತು ಮಾಧ್ಯಮಗಳಲ್ಲಿಯೂ ಇಂತಹ ಪೊಲೀಸ್ ಅಧಿಕಾರಿಗಳ ಪರವಾಗಿ, I A S ಅಧಿಕಾರಿಗಳ ಪರವಾಗಿ, ಮಂತ್ರಿಗಳ ಪರವಾಗಿ ಕೆಲಸ ಮಾಡುವಂಥವ್ರು ಇವತ್ತು ಮಾಧ್ಯಮಗಳಲ್ಲಿದ್ದಾರೆ. ಬೇರೆ ಬೇರೆ ಚಾನಲ್ಗಳಲ್ಲಿ ಅದು ವರ್ಕ್ ಆಗುತ್ತೆ. ನಾನು ರವಿ ಡಿ ಚನ್ನಣ್ಣನವರ ಪರವಾಗಿ ಮಾಧ್ಯಮಗಳು ಇದೆಯಾ ಅಥವಾ ಅವರೇ ಮಾಧ್ಯಮಗಳಲ್ಲಿ ಬರದೇ ಇರುವ ಹಾಗೆ ಬೇರೆ ಮಾಧ್ಯಮಗಳಲ್ಲಿ ಇದು ಚರ್ಚೆ ಆಗದೇ ಇರುವ ಹಾಗೆ ನೋಡ್ಕೊಂಡ್ರ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ನಾವು ಕಂಡುಕೊಂಡಿದ್ದೇನು ಅಂದರೆ ಕೇವಲ the file dot ಇನ್ನು ಮತ್ತು ಯಾವುದು ಫೇಸ್ಬುಕ್ಕಲ್ಲಿ ಜಗದೀಶು, ಇಷ್ಟನ್ನ ನಾವು ನೋಡ್ತಾ ಬಂದ್ವಿ. ಬಹಳ ಗಂಭೀರವಾದ ಸಾಕ್ಷ್ಯಾಧಾರಗಳ ಸಮೇತವಾಗಿ ವರದಿಗಳು ಪ್ರಕಟವಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ರವಿ ಡಿ ಚನ್ನಣ್ಣವರು ಹೋಗಿ ಕೋರ್ಟಿಂದ ತಡೆಯಾಜ್ಞೆಯನ್ನು ತಂದರು. ರಾಜ್ಯದ ಪ್ರತಿಯೊಂದು ಬಹುತೇಕ ಮಾಧ್ಯಮಗಳ ವಿರುದ್ಧ ಯಾವುದೇ ಕಾರಣಕ್ಕೂ ಅವರ ವಿರುದ್ಧ ಮಾನ ಅವರ ಮಾನಹಾನಿ ಆಗುವಂಥ ಯಾವುದೇ ವರದಿಗಳನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಕಟಿಸಬಾರದು ಅನ್ನುವಂಥ ಒಂದು ಸ್ಟೇ ಆರ್ಡರ್ನ ತಂದರು. ಸೊ ಅದೇ ಸಂದರ್ಭದಲ್ಲಿ I G P Chandrashekhar, ಅಂದರೆ ಬೆಂಗಳೂರು ಕೇಂದ್ರ ವ್ಯಾಪ್ತಿ ವಲಯ ಬರುವಂಥ I G P Chandrashekhar ಅವರು ಸಹ ಇಲಾಖಾ ವಿಚಾರಣೆಯನ್ನ ಮಾಡಿ ಅವರು ಅದರಲ್ಲಿ ಏನು ಹೇಳಿದ್ರು, ಸರ್ಕಲ್ ಇನ್ಸ್ಪೆಕ್ಟ್ರು, ಈ ಥರ ಕೆಲವೊಂದು ಎಸ್ ಐ, ಈ ಥರದ ಎ ಎಸ್ ಐಗಳು ಇವರು ನಿಜಕ್ಕೂ ಐದು ಲಕ್ಷ ತೆಗೆದುಕೊಂಡಿರೋದು ನಿಜ, ಆದರೆ ಎಸ್ ಪಿ ಅವ್ರ ಮೇಲೆ ಇಪ್ಪತ್ತೈದು ಲಕ್ಷ ಏನು ತೆಗೆದುಕೊಂಡಿದ್ರಂತ ಆರೋಪ ಬಂದಿತ್ತು, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಅದು ಆರೋಪ ಸುಳ್ಳು ಅನ್ನುವಂಥ ವರದಿಯನ್ನು ಕೊಟ್ಟರು. ತೀರಾ ಇತ್ತೀಚೆಗೆ ತಾನೇ ಬಹುಶಃ ಒಂದೊಂದು ಐದಾರು ದಿವಸ ಒಂದು ವಾರದ ಹಿಂದೆ ಬಹುಶಃ ಕಮಿಷನರ್ ಅನಿಸುತ್ತೆ ಅವರು, ಬೆಂಗಳೂರು ಪೊಲೀಸ್ ಕಮಿಷನರ್ ಅಥವಾ ಯಾವ ವ್ಯಾಪ್ತಿಗೆ ಬರುವಂಥವ್ರು. ಆ ಮೂವರು ಸರ್ಕಾರಿ ಕೆಳ ಹಂತದ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿದಂತೆ ಇಬ್ಬರು ಮಹಿಳಾ ಎ ಎಸ್ ಐಗಳನ್ನು ಅಮಾನತು ಮಾಡಿದ್ದಾರೆ ಈಗ. ಆದರೆ ನಮಗೆ ಮೇಲ್ನೋಟಕ್ಕೆ ಕಂಡುಬರೋದೇನು ಅಂದರೆ, ಈ ತನಿಖೆ ಅನ್ನುವಂತಹದ್ದೇ ವಿಶೇಷವಾಗಿ ಮೇಲಧಿಕಾರಿಗಳು, ಮಂತ್ರಿಗಳು, ಶಾಸಕರು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಇನ್ವಾಲ್ವ್ ಆಗಿರುವಂಥ ಸಂದರ್ಭದಲ್ಲಿ ತನಿಖೆ ಅನ್ನುವಂಥದ್ದು ಒಂದು ನಾಟಕ. ಈಗ I G P Chandrashekhar ಅವರು ಮಾಡಿರುವಂಥ ತನಿಖೆ ಎಷ್ಟು ಪಾರದರ್ಶಕವಾದದ್ದು, ಎಷ್ಟು ವೃತ್ತಿಪರವಾದದ್ದು, ಎಷ್ಟು ನ್ಯಾಯಯುತವಾದದ್ದು ಅನ್ನುವಂತಹದ್ದೇ ಪ್ರಶ್ನೆ. ಹಾಗಾಗಿ ಇವತ್ತು ನಾವು ರವಿ ಡಿ ಚನ್ನಣ್ಣನವರ ಬಗ್ಗೆ ಸಮಾಜದಲ್ಲಿ ಗೌರವ ಭಾವನೆ ಇರೋದ್ರಿಂದ ನಾನು ಅದೇ ಗೌರವ ಭಾವನೆಯಿಂದ ಅವರಿಗೆ ಕೇಳ್ಕೊಳ್ಳೋದೇನು ಅಂದರೆ, ನೀವು ಪ್ರತಿ ವರ್ಷ ಸರ್ಕಾರಕ್ಕೆ ನಿಮ್ಮ ಆಸ್ತಿ ಏನಿದೆ ಅದರ ಬಗ್ಗೆ ವಿವರ ಕೊಡ್ತೀರಾ. ಈಗ ಇಷ್ಟೆಲ್ಲ ಮಾಹಿತಿಗಳು ಬಂದಿದೆಯಲ್ವಾ, ಜಗದೀಶ್ ಅವರು ಮತ್ತೆ ಫೈಲು, ಇಲ್ಲಿ ಹಲವಾರು ಆಸ್ತಿಗಳ ಮಾಹಿತಿ ಇದೆಯಲ್ಲ, ಇವೆಲ್ಲವನ್ನೂ ಸೇರಿಸಿದಂತೆ ನೀವು ನಿಮ್ಮ ಒಟ್ಟಾರೆ ಆಸ್ತಿ, ನಿಮ್ಮ ಅವಲಂಬ ನಿಮ್ಮ ಕುಟುಂಬದ, ನಿಮ್ಮ ಅವಲಂಬಿತರ, ನಿಮ್ಮ ಹೆಸರಿನಲ್ಲಿ ಏನೆಲ್ಲ ಆಸ್ತಿ ಇದೆ ಅನ್ನೋದ್ರ ಬಗ್ಗೆ ಸಾರ್ವಜನಿಕವಾಗಿ ಪ್ರಕಟಣೆ ಹೊರಡಿಸಿ. ನೀವು ಇನ್ಯಾರಿಗೂ ಕೊಡಬೇಕು, ಯಾಕೆಂದರೆ you are a celebrity, you you have become a public figure, you are no longer a simply a government servant. ನೀವು ಕೇವಲ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಮಾತ್ರ ಉಳಿದಿಲ್ಲ, ನಿಮ್ಮ ಭಾಷಣದ ಮೂಲಕ ನೀವು ಈಗಾಗಲೇ ರಾಜ್ಯದಲ್ಲಿ ಸೆಲೆಬ್ರಿಟಿ ಆಗಿದ್ದೀರಾ, ಸಾರ್ವಜನಿಕ ವ್ಯಕ್ತಿ ಆಗಿದ್ದೀರಾ. ಸೊ ನಿಮ್ಮ ಅಯ್ಯೋ ನನಗದು ಸರ್ವಿಸ್ ರೂಲ್ಸ್ ಅದು ಹೇಳುತ್ತೆ, ಸರ್ವಿಸ್ ರೂಲ್ಸ್ ಇದು ಹೇಳುತ್ತೆ ಅಂತೆಲ್ಲ ಹೇಳೋದ್ರ ಬದಲಿಗೆ ನೇರವಾಗಿ ನಿಮ್ಮ ಸಂಪೂರ್ಣ ಆಸ್ತಿ ವಿವರಗಳನ್ನು ನೀವು ಸಾರ್ವಜನಿಕರ ಮುಂದೆ ಇಡಿ. ಅದೇ ಥರಕ್ಕೆ ನೀವು ನೈತಿಕವಾಗಿ ಪ್ರಾಮಾಣಿಕರಾಗಿದ್ದರೆ, ನೀವು ನಿಜಕ್ಕೂ ಪ್ರಾಮಾಣಿಕರಾಗಿದ್ದರೆ ಮಾಧ್ಯಮಗಳ ಮೇಲೆ ಏನು ತೆರವು ಇದು ತಡೆಯಾಜ್ಞೆ ತಂದಿದ್ದೀರಾ ಅದನ್ನು ತೆರವು ಮಾಡಿ, ಚರ್ಚೆ ಆಗಲಿ, ಯಾರಾದರೂ ಮಾಹಿತಿ ಪ್ರಕಟಿಸಲಿ. ಯಾಕಂದ್ರೆ ಈಗ ನಿಮ್ಮ ವಿಚಾರವಾಗಿ ಬೇರೆ ಬೇರೆ ಇನ್ಯಾವುದೋ ಒಂದಷ್ಟು ಪ್ರಕರಣಗಳಲ್ಲಿ ಇರಬಹುದು ಅವ್ರ ಹತ್ರ ಮಾಹಿತಿ, ಅದನ್ನು ಪ್ರಕಟಿಸಬೇಕು ಅಂದ್ರೆ ಇವತ್ತು ತಡೆಯಾಜ್ಞೆ ಇದೆ. ಹಾಗಾಗಿ ನೀವು ಇವತ್ತು ಅಗ್ನಿ ಪರೀಕ್ಷೆಗೆ ಒಳಗೊಳ್ಬೇಕು. ಇದನ್ನ ಬೇರೆ ಇನ್ಯಾವುದೋ I P S ಅಧಿಕಾರಿ ಆಗಿದ್ರೆ ನಾವು ಮಾತನಾಡ್ತಾ ಇರಲಿಲ್ಲ. ನಾನು ಆಗ್ಲೇ ಹೇಳ್ದಂಗೆ you have become a celebrity because of your actions. ನೀವು ಕೇವಲ ನಿಮ್ಮ ಸರ್ವಿಸ್ ವ್ಯಾಪ್ತಿಯೊಳಗಡೆ ಮಾತ್ರ ಇರಲಿಲ್ಲ, ನೀವು ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿಕೊಂಡು ರಾಜ್ಯದಲ್ಲಿ ಸುಮಾರು ಎಷ್ಟೋ ನೂರಾರು ಜನ I P S ಅಧಿಕಾರಿಗಳಿದ್ದಾರೆ. ಅವರೆಲ್ಲರೂ ನಿಮ್ಮಾಗೆ ರವಿ ಡಿ ಚನ್ನಣ್ಣನವರ ತರಕ್ಕೆ ಸಾರ್ವಜನಿಕ ವ್ಯಕ್ತಿ ಆಗಲಿಲ್ಲ. ಅವ್ರು ಅವ್ರ ಕೆಲಸ ಮಾಡ್ತಾ ಇದ್ರು, ಕೆಲಸಕ್ಕೆ ಸಂಬಂಧಪಟ್ಟ ಹೇಳಿಕೆ ಕೊಡ್ತಾ ಇದ್ರು, ತಮ್ಮ ಪಾಡ್ತಾ ಇರ್ತಾ ಇದ್ದಾರೆ ಬಹಳಷ್ಟು ಜನ. ನಿಮ್ಮ ಹಾಗೆ ಹೋಗಿ ಇಡೀ ರಾಜ್ಯದ ಯುವ ಜನತೆಗೆ ಪ್ರೇರಣೆ ಕೊಡುವಂತಹ ಭಾಷಣಗಳನ್ನ ಮಾಡ್ತಾ ಬರಲಿಲ್ಲ ಅವರು. ಹಾಗಾಗಿ ಇವತ್ತು ನೀವು ಸಾರ್ವಜನಿಕ ವ್ಯಕ್ತಿ ಆಗಿರೋದ್ರಿಂದ ಸಾರ್ವಜನಿಕವಾಗಿಯೇ ನಿಮ್ಮ ವಿಚಾರವಾಗಿ ಚರ್ಚೆ ಆಗಲಿ. ನೀವು ಅದಕ್ಕೆ ನಿಜಕ್ಕೂ ನೀವು ಪ್ರಾಮಾಣಿಕರಾಗಿದ್ದರೆ ನೀವು ಅದಕ್ಕೆ ಒಪ್ಕೊಳ್ಬೇಕು. ಇದೇ ಸಂದರ್ಭದಲ್ಲಿ ಇವತ್ತು A C B A C B ಅನ್ನುವಂಥ ದಂಡಪಿಂಡ ಸಂಸ್ಥೆ ಇದೆ. ಇಲ್ಲಿಯ ತನಕ ಒಬ್ಬ I P S ಅಧಿಕಾರಿ, I S ಅಧಿಕಾರಿಯ ವಿರುದ್ಧ I P ತನಿಖೆನೇ ಮಾಡಿಲ್ಲ. ಈಗ ನಾವು ನಾಳೆ ಅಥವಾ ನಾಡಿದ್ದು ಎ ಸಿ ಬಿಯಲ್ಲಿ ದೂರು ದಾಖಲಿಸ್ತಿದ್ದೇವೆ. ಈಗಾಗಲೇ ರವಿ ಡಿ ಚನ್ನಣ್ಣನವರ ವಿಚಾರಕ್ಕೆ ದೂರು ದಾಖಲಿಸಿದ್ದೀವಿ. ಆದರೆ ಈಗ I G P Chandrashekhar ಅವರು ಕೊಟ್ಟಿರುವಂತಹ ಏನು ತನಿಖಾ ವರದಿ ಇದೆ, ಅದರ ಆಧಾರದ ಮೇಲೆ ಏನು ಅಮಾನತು ಆಗಲ ಆಗಿದ್ದಾರೆ, ಅದರಲ್ಲಿ ಸ್ಪಷ್ಟವಾಗಿದೆ ಇವರು ಐದು ಲಕ್ಷ ತೆಗೆದುಕೊಂಡಿದ್ದಾರೆ ಅಂತ. If A C B has any shame, ಅದಕ್ಕೇನಾದ್ರು ಸಂ ಕನಿಷ್ಠ ಮಟ್ಟದ ಸಜ್ಜನಿಕೆ ಅಥವಾ ನಾಚಿಕೆ ಇದ್ದಿದ್ರು ಇಷ್ಟೊತ್ತಿಗೆ ಅವರು ಸುಮೋಟ ಕೇಸ್ ದಾಖಲಿಸಬೇಕಾಗಿತ್ತು. ಹಾಗಾಗಿ ನಾವು ಅದೇ, ಯಾಕಂದ್ರೆ ಅದ್ರಲ್ಲಿ ಸ್ಪಷ್ಟವಾಗಿದೆ, ಇವರು ಕರ್ತವ್ಯ ಲೋಪ ಎಸಗಿದ್ದಾರೆ ಅಂದ್ರೆ ಐದು ಲಕ್ಷ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಕರ್ತವ್ಯ ಲೋಪ ಅಂತೇಳಿ ತಿಪ್ಪೆಯಲ್ಲಿ ಸಾರಿಸಿದ್ದಾರೆ. ಆದ್ರೆ ಅದು ಭ್ರಷ್ಟಾಚಾರ. ಆ ಮಂಜುನಾಥ್ ಎನ್ನುವಂತಹ ವ್ಯಕ್ತಿಯಿಂದ, ವಿಕ್ಟಿಮ್ ಇಂದ ಇವರು ಐದು ಲಕ್ಷ ತೆಗೆದುಕೊಂಡಿದ್ದಾರೆ, ಆ ಕಾರಣಕ್ಕಾಗಿ ಕರ್ತವ್ಯ ಲೋಪ ಎಸಗಿದ್ದಾರೆ ಅಂದಾಗ ಅದು ಕರ್ತವ್ಯ ಲೋಪ ಅಲ್ಲ, it is corruption. ನಾನು ಬಹಳ ಒಳ್ಳೆಯವನು, ನಾನು ಯಾರು ಪರೀಕ್ಷೆ ಮಾಡಬಾರ್ದು ಅಂದ್ಕೊಳ್ಳೋದು ದುರಹಂಕಾರ ಆಗುತ್ತೆ, ಅದು ತಪ್ಪಾಗುತ್ತೆ. ಹಾಗಾಗಿ ರವಿ ಡಿ ಚನ್ನಣ್ಣನವರು ನನ್ನ ಪ್ರಕಾರ ಅವರು ಮಧ್ಯದಲ್ಲಿ ಅವರಿಗೆ ಇನ್ಯಾವುದೋ ಒಂದು ಎಸ್ ಟಿ ಡೆವಲಪ್ಮೆಂಟ್ ಬೋರ್ಡ್ಗೆ ಅವ್ರನ್ನ ಎಂ ಡಿ ಆಗಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿತ್ತು, ಅದನ್ನು ಈಗ ರದ್ದು ಮಾಡಲಾಗಿದೆ. ಹೀಗೆ ಏನೇನೋ ನಡೀತಾ ಇದೆ. ನನ್ನ ಪ್ರಕಾರ Ravi D Channannavar should go on a long long leave. ಈಗ ಇಷ್ಟೆಲ್ಲ ಜಮೀನುಗಳಿದೆ ಅಂತ ಹೇಳ್ತಾ ಇದ್ದಾರೆ, ಆಸ್ತಿ ಪಾಸ್ತಿಗಳಿದೆ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಇವರು ಕೋ ಲಕ್ಷಾಂತರ ರೂಪಾಯಿ ಇದಕ್ಕೂ ಕಟ್ತಾ ಇದ್ದಾರೆ. ಅವ್ರಿಗೆ ಇರುವಂಥ ಸಂಬಳ ಬಹುಶಃ ಟೇಕ್ ಹೋಮು ಒಂದು ಒಂದೂವರೆ ಲಕ್ಷ ಇರಬಹುದು, ಅವ್ರಿಗೆ ಎರಡು ಮೂರು ಲಕ್ಷ ತನಕ ಇರಬಹುದು ಎಲ್ಲ ಗ್ರಾಸ್, ಬಟ್ ಅವ್ರ ಟೇಕ್ ಹೋಮ್ ಒಂದು ಒಂದೂವರೆ ಲಕ್ಷ ಇರಬಹುದು. ಅಷ್ಟನ್ನ ಇವರು ಎಲ್ಲಿಂದ ತಂದರು ಅನ್ನೋದು ಪ್ರಶ್ನೆ ಬರುತ್ತೆ. ಅದೊಂದು ಬಿಟ್ಟರೆ ಜಗದೀಶ್ ಅನ್ನುವಂಥ ವಕೀಲರ ವಿರುದ್ಧ ರವಿ ಡಿ ಚನ್ನಣ್ಣನವರು ಏನು ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ, is within his rights. ಅದನ್ನು ನಾನು ನೈತಿಕ ಅಂತ ಹೇಳೋದಿಲ್ಲ, ಅನೈತಿಕ ಅಂತ ಹೇಳೋದಿಲ್ಲ, ಅಕ್ರಮ ಅಂತ ಹೇಳೋದಿಲ್ಲ, ಕಾನೂನು ಬಾಹಿರ ಅಂತ ಹೇಳೋದಿಲ್ಲ, ಅದು ಅವರ ಹಕ್ಕು. ಆದರೆ ಮಾಧ್ಯಮಗಳ ಮೇಲೆ ತಡೆಯಾಜ್ಞೆ ತಂದಿದ್ದೀರಲ್ವಾ, ಅದು ಅನೈತಿಕ. ನೀವು ಆ ವಿಚಾರದಲ್ಲಿ ಅಪ್ರಾಮಾಣಿಕರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.